ಮಾಡಿದ್ರಿ
ಬಸವನ ಮಾಡಿದ್ದು ಬಸವನ ಅಂತಾನು ಹಾ
ಬಸವನ ತಿಳ್ಕೊರಿ ನೀವು. ಇಂಥವ್ ಏನ್ ಮಾಡಿದ್ದ, ಮನ್ಯಾಗ ಒಂದು ಹತ್ತು ದನ ಸಾಕಿದ್ದ.
ಹಾ ಹಾ
ಹತ್ತು ದನ ಸಾಕಿದ್ದ. ದಿನನಿತ್ಯ ದನಗಳು ಬಿಟ್ಟುಕೊಂಡು ಅಡವ್ಯಾಗ ಹೋಗುತ್ತಿದ್ದ ಮೇಸಲಾಕ.
ಮೇಸ್ಲ. ಹಾ
ದನಗಳು ಬಿಟ್ಟುಕೊಂಡು ಅಡವ್ಯಾಗ ಹೋಗ್ತಿದ್ದ. ಅಲ್ಲಿ ಒಂದು ಅಗದಾಗಿತ್ರಿಪ್ಪ.
ಏನಾಗಿತ್ತು?
ಒಂದು ದಿವಸ ದನ ಬಿಡ್ಲಾಕ ತಡ ಆಗಿತ್ತ.
ಆಗಿತ್ತ.
ಮನ್ಯಾಗ ಹೆಂಡತಿ ಭಾಳ ಬೆರಿಕಿದ್ದಳು ನನ್ನಂತಕಿ.
ಏನತ್ತಾಳ?
ಆಕಿ ಅಂದಳ, ಏ ದವಳವನ ನೆರಿ ಹೊರೆಯವರೆಲ್ಲ ದನಗಳು ಬಿಟ್ಟಾರ, ಹೊತ್ತು ನೆತ್ತಿ ಮ್ಯಾಗ ಬಂದೈತಿ, ಏನತನ ಮನ್ಯಾಗ ಮನೆಗೇದಿ ಮೊದಲು ಹೇಳ ದನ ಬಿಡು ಅಂದಳಕಿ.
ಹಾ ಹಾ ಬಿಟ್ಟಾರ, ಹೌದು, ಮನೆಗೇಲಿ ಎದ್ದು ಪಟ್ನ ದನ ಬಿಡಿಯಲ್ಲ. ಹಾ
ಕೌಂದಿ ತೆಗೆದು ನೋಡಿದ, ಸೂರ್ಯ ಬಂದಿದ ನೆತ್ತಿ ಮ್ಯಾಗ.
ಹಂಚಿ
ಬರ ಬರ ಎದ್ದವನ ಜಳಕ ಮಾಡಿದ.
ಹಾ
ಜಳಕ ಮಾಡಿದ ಜಳಕ ಮಾಡಿ ಮ್ಯಾಲ ಮುಂಡ ಒಂದು ಹಾಕೊಂಡ, ತೆಳಗ ದೋತ್ರ ಒಂದು ಉಟ್ಕೊಂಡ, ಕಚ್ಚಿ ಹಾಕೊಂಡ ದನಗಳು ಬಿಟ್ಕೊಂಡು ಅಡಿವ್ಯಾಗ ಹೋದ.
ಹೋಗಿಬಿಟ್ಟ.
ಅಡಿವ್ಯಾಗ ಹೋದ. ದನಗಳ ಒಳಗ ಒಂದು ದೈ ಆಕಳು ಏಲಕ್ಕಾಗೈತಿಪ್ಪ.
ಒಂದು ಆಕಳು ಏಳಕ್ಕಾಗಿತ್ತ.
ಆಕಳು ಏಲಕ್ಕಾಗಿತ್ತು. ಹಾಂಗ ಬಾರ ಒಂದ್ ಆಗಿತ್ರಿ ಅಡಿವ್ಯಾಗ ಆಕಳು ಏಯ್ತು.
ಏನಾಯ್ತು?
ಹೋರಿಕರನ ಐತ್ರಿ ಅದು ಆಕಳು.
ಹಾ ಹೊಡೆದ ಚಾನ್ಸ್.
ಇವ್ ಬಸವಣ್ಣ ಅಂದ, ಆಹಾ ಅಂದಿವ, ನನ್ನ ಮನ್ಯಾಗ ಹೋರಿಕರ ಹುಟ್ಟ್ಯದಂದ್ರ ಐವತ್ತು ಸಾವಿರಕ್ಕೆ ಮಾಲಕ ಆದ್ನ ಅಂದಿವ.
ಹಾ ಹೌದ್ ಮತ್ತ
ಎಟ್ಟ ಅಂದ. ಮತ್ತೇನ ಹೊತ್ತ ಮುಳುಗುಡ್ದ ಬರ್ಬೇಕಲ್ಲ ಮನೆಗೆ ದನಗಳು ತಗೊಂಡ.
ಹೌದ್ ಮತ್ತ
ದನಗಳು ಹೊಡ್ಕೊಂಡು ಬರ್ತಿದ್ದ.
ಹಾ
ಆ ಹೋರಿಕರಕ್ಕ ನಡಿಲಾಕ ಬರ್ಲಿಲ್ರಿ.
ಅವಾಗ ಹುಟ್ಟೈತಿ, ಹೆಂಗ್ ನಡಿತೈತಿ
ಜರ ನಡಿದು ಮತ್ತು ತೆಳಗ ಬೀಳುದು, ಜರ ನಡಿದು ತೆಳಗ ಬೀಳುದು ಮಾಡ್ಲಾಕೈತ್ರಿ.
ಇವಂಗ?
ಹಿಂಗ ಬಸವಣ್ಣ ಅಂದ, ಇದು ಹಿಂಗ ಹೇಳುದು ಬೀಳುದು ಮಾಡ್ಲಕತ್ತೈತಿ, ಇದ್ರ ಸಂಗಟ ಆದ್ರ ಮೊದಲ ನಟ್ಟು ನಡು ಊರಾಗ ನನ್ನ ಮನೆ ಐತಿ, ಎಳ್ಕೋತ ಬೀಳ್ಕೋತ ನಾ ಹೋದ್ನಂದ್ರ ಇದು ಯಾವಾಗ ಹೋಗಿ ಮುಟ್ಟುದಿನ ಅರವತ್ತು ಸರ್ವತ್ತು ಟೈಮ್ ಆಗ್ತೈತಿ ತಿಳ್ಕೊಂಡ.
ಹೆಂಗ ಹಾಗಿದ್ರು ಕೂಡ ಯಾವಾಗ ಯಾವ ಹೋಗಿ ಹಾ ಹಿಂಗೆ ಅಂತಾಳ.
ಈ ಒಂದು ವಿಚಾರ ತೆಗೆದ್ರಿ ಬಸಪ್ಪಣ್ಣ, ಇನ್ನು ಇದನ್ನ ನಡ್ಸ್ಕೊತ ಇದು ಬ್ಯಾಡ, ಇದನ್ನ ನಾನೇ ಎತ್ಕೊಂಡು ಹೋಗ್ಬೇಕಂದಿವ.
ಏನಂತ? ಹಾ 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 ಎತ್ಕೊಂಡ
ಹೋರಿಕಾರ ತಗೊಂಡ ತನ್ನ ಬಗಲಾಗ ಹಿಡ್ಕೊಂಡ ಒತ್ಲೆ ಗಚ್ಚಿ ಬಿಗದ್ ಹಿಡ್ದ.
ಗಚ್ಚ ಹಿಡದ ಅದನ್ನ ಬಿರಿ ಆಗ್ಬೇಕಾಯ್ತು.
ತ್ರಾಸಾಲಕೈತದ ಹೋರಿಕರಕ್ಕ ಸುಮ್ಮ ಕುಂಡ್ರಲಿಲ್ಲ ಅದು ಬಗಲಾಗ.
ಒಟ್ಟ ಗಚ್ಚ ಹಿಡಿಯಲ್ಲ, ಬಿರಿ ಆಗುದು ಅದಕ್ಕೆ.
ಒತ್ಲೆ ಏನ್ ಹಿಚಿಕಿಡ್ದ ತ್ರಾಸ ಆಗ್ಲಕೈತ, ತ್ರಾಸಿಗೆ ಒದ್ದಾಡ್ಲಕೈತ ಒದ್ದಾಡ್ಲಕೈತ.
ಹಾ ಒದ್ದಾಡ ಒದ್ದಾಡಿ.
ಒದ್ದಾಡಿ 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 ಹೋರಿಕರ ಒದ್ದಾಡು ಬಡ್ತಕ್ಕ ನಮ್ಮ ಬಸವಣ್ಣನ ದೋತ್ರ ಕಳೆದ ಅಡವ್ಯಾಗ ಬಿದ್ದಿತ್ರಿ.
ಹಾ ಬಿದ್ದಿತ್ತ.
ಇವಂಗ ಖಬರ್ ಇದ್ದಿದ್ದಿಲ್ಲ.
ಹಾ ಬೀಳಲ್ಲ ಬಿಡ.
ದೋತ್ರ ಕಳೆದ ಬಿದ್ರ ಬೀಳುವತ್ತೆ ಖರೆ ದಗದೊಂದು ಬ್ಯಾರೆ ಆಗಿತ್ರಿ.
ಏನ?
ಇವ್ ಹ್ಯಾಣ್ತಿಗ ಅಂಜಿ ದನ ಬಿಡು ದನಿಗ್ಯಾಗ ಬರ ಬರ ಎದ್ದ ಜಳಕ ಮಾಡಿ ಮ್ಯಾಗ ಮುಂಡ ಹಾಕೊಂಡಿದ್ ಖರೆ, ಮುಂಡ ಹಾಕೊಂಡು ದೋತ್ರ ಹುಟ್ಟಿದ ಖರೆ, ದನ ಬಿಡು ದನಿಯಾಗ ಒಳಗ ಚೊಣ್ಣಿ ಹಾಕೋದು ಇವ ಮಾಡ್ತಿದ್ದ.
ಹಾ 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 ಬರೀ ದೋತ್ರ ಒಂದ ಹುಟ್ಟಿದ್ದ.
ದೋತ್ರ ಒಂದ ಹುಟ್ಟಿದ್ ಇವ.
ಹಾ
ಆಯ್ತು ಬಂದ ಹೋರಿಕರ ತಗೊಂಡ ಒದ್ದಾಡಿ ಒದ್ದಾಡಿ ದೋತ್ರ ಕಳೆದು ಬಿದ್ದಿತ್ತು ಅಡವ್ಯಾಗ.
ಮನೆಗೆ ಊರಾಗ ಬಂದ
ನಟ ನಡು ಊರಾಗ ಮನಿ ಮತ್ತೆ ಹೆಂಗ್ ಕಾಟಿ ಕೂತಾರ ಹಿಂಗ ಹಿರಿಯಾರು ಕೂತಿದ್ರು.
ಏನಂತಾರ?
ಇದು ನಿನ್ನೆ ನಮ್ಮ ಊರಾಗ ಕಂಬ ಹಾಡಿಕೆ ಮಾಡಿ ಹೋಗಿತ್ತಿದ್ ಬಸಪ್ಪ.
ಹಿಂಗ್ಯಾಕ್ ಮಾಡ ಐತಿದು?
ಮ್ಯಾಲ್ರೆ ಮುಂಡ ಐತಿ, ತೆಳಗ್ ಬಗಲಾಗ್ರೆ ಹೋರಿತಿ, ತೆಳಗ್ರೆ ಶಿವ ಏನಮ ಆಗೈತಿ.
ಏನಾಗೈತಿ ಅದಕ್ಕ? ಹುಡುಗನ ತಲೆ ಕೆಟ್ಟೈತೆ.
ಅವ್ರು ಸುಮ್ಮ ಕುಂಡ್ರಿಲ್ರಿ, ಕಾಟಿ ಕೂತಾವ್ರ.
ಏನಂತಾರ?
ಏ ತಮ್ಮ ಬಸಣ್ಣ, ಇದು ಹಿಂಗ್ಯಾಕೋ?
ಬಸ್ಸು ಏನಿದೆಲ್ಲ?
ಇವೇನ್ ಅನ್ಬೇಕ್ರಿ, ಇದು ನಾನು ಹೋರಿನ ರೀ.
ಏನದ? ಹಾ ಹೋರಿನ ತೋರ್ಸೋಣ ಬರೀ.
ಮತ್ತೆ ಮುಂದೆ ಕೂತು ಬಂದ.
ಮತ್ತ ಅಲ್ಲಿ ಕಟ್ಟಿ ಕೂತಿದ್ರೆ.
ಮತ್ತ ನಾಲ್ಕು ಮಂದಿ ಹಿರಿಯರು ಇದ್ರ. ಏ ತಮ್ಮ ಬಸ್ಸು, ಇದು ಹಿಂಗ್ಯಾಕೋ ಇಂದ?
ಹಾ, ಏನಾಗಿತ್ತು ತಮ್ಮ ಈಗ? ಏನಾಗಿಲ್ಲ ಏ ಹೋರಿನಲ್ಲೇ ಇದು.
ಏ ಗೌಡ್ರ, ಇದು ನಾನು ಹೋರಿನ ರೀ. ಕೈ ನೋಡ್ರಿ,
ಹಾ, ಕೈ ಇದು ಹೋರಿನಲ್ಲೇ.
ಹೋರಿನ ರೀ ಇದು. ಮುಂದಕ್ಕೆ ಬಂದ ಮನ್ಯಾಗ ಒಂದು ಹೆಂಡತಿ ಪದ್ಧತಿ ಇತ್ರಿಪ್ಪ.
ಏನಂತ?
ಅಡವ್ಯಾಗಿಂದ ಬಂದ ಮನಿ ಮುಂದೆ ನಿಂತ ಹೆಂಡತಿದೊಂದು ಪದ್ಧತಿ ಹೆಂಗ, ಗಂಡ ಅಡವ್ಯಾಗಿಂದ ಬಂದಂದ್ರೆ ಒಂದು ಚರಿಗೆ ನೀರು ತುಂಬಿ ಕೊಡು ಪದ್ಧತಿ ಇತ್ತ.
ಹೆಂಗ? ಹಾ,
ಆತ ಗಂಡ ಬಂದಾನ ತಿಳ್ಕೊಂಡು ಹೆಣ್ಮಗಳು ಓಡಿ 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 ಹೆಂಡತಿ ಒಂದು ಚರಿಗೆ ನೀರು ತಂದ್ರೆ ಹೊರಸುತ್ತೆ.
ನಿತ್ತಳು.
ನಿಂತಳು ಇದನ್ನ ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತಕ್ಕ ನೋಡ್ಲತ್ತಳ, ಇದು ನನ್ನ ಗಂಡರಿ ಹೌದು ಅಲ್ಲೋ ಅಂದಳು.
ದರ್ಶನ ಆತಕಿಗೆ.
ಎದರದು?
ಅದು ಹೋರಿದ ಬಗಲಾಗ ಹಿಡ್ದಲ್ಲ.
ಹ್ಞೂ ಅದ ತಿನ್ನ ಬಗಲ ಹಿಡಿದು ಹೋರಿದತ್ತಿರಿ.
ಹಾ,
ಆತ ಚರಿಗೆ ಕೊಡ್ಲಾಕತ್ತಳು. ಆಕಿ ಒಂದು ಮಾತು ಕೇಳು, ಅಯ್ಯ ರೀ, ಇದಿಂದ ಹಿಂಗ್ಯಾಕ್ರಿ?
ಏನಂತ? ಹಾ, ಏನಿದ?
ಇವೇನ್ ಹೇಳ್ಬೇಕ್ರಿ?
ಏನ?
ಏ ಇಂದ ಹುಟ್ಟೈತಿ ನೋಡು, ಹೋರಿ ಎಟ್ಟು ನೀಟೈತಿ ನೋಡಿತಿದೀವ.
ಹಾ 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 ಹಾ,
ಆಕಿ ಅಂದಳು, ಏ ನನ್ನ ಹಾಟು ಕುಡ್ದದ ಈ ಕಡೆ ನೋಡು ಬಸವಣ್ಣ, ಏ ನನ್ನ ಹಾಟು ಕುಡ್ದದ, ನಿನ್ನ ಬಾಗಲಾನ ಹೋರಿಗೆ ಒಂದು ಬೆಂಕಿ ಹಚ್ಚ, ಇದನ್ನ ತೆಳಗಿನ ಹೋರಿ ನೋಡು ಮೊದಲು.
ಬೆಂಕಿ ಹಚ್ಚ. ಅದನ್ನ ನೋಡ್ಕೊಂಡೇ ನೀವು ಹಂಬಲ.
ಯಾಕ ಅವಾಗ ಏನ್ ಅನ್ಬೇಕ್ರಿ ಇವ?
ಏನಂತಾನು?
ಅಲ ಅವನು ತಗಾ ತೆಗಿತ್ಲೆ ಪಟ್ಟ ಒಂದು ಪಡ್ಕಿತಾರ, ಈಗ ಯಾರು ನೋಡಿದ್ರೆ ಸುತ್ತಕೋತಾರಂದಿವ.
ಗಾತಾಗೈತೆ ಅಲ್ಲಿ. ಹಾ, ಎಲ್ಲ ಡಂಗರ ಹೊಡೆದು ಬಂದಾನ.
ಡಣ್ಣ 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 ಅಂತ ಡಂಗಂಟಿ ಹೊಡೆದು ಬಂದಾನ್ರಿ ಊರಾಗೆಲ್ಲ.
ಹಾ ಹಾ ಹಾ,
ಹಂಗ ಇದು ಪುರಾಣಕ್ಕೂ ಹಚ್ಚಬಹುದು ನಾ ಮನಸ್ಸು ಮಾಡಿದ್ರ.
ಇಲ್ಲ.
ನಿನ್ನ ಪರಮಾತ್ಮನ ಒಂದಾನೊಂದು ಟೈಮದೊಳಗೆ ನಿಚ್ಚ ದಿಗಂಬರಿಯಾಗಿ ಓಡ್ತಿದ್ದ, ಓಡುತ್ತ ನಡೆದಿದ್ದ.
ಎಲ್ಲಿ?
ಪಾರ್ವತಿ ಮೇಲೆ ಕಾಮ ತುಂಬಿ ತುಳುಕಲಾಕತ್ತಿತ್ತ, ಓಡುತ್ತ ನಡೆದಿದ್ದ.
ಹಾ, ಏನತ್ತಾನ?
ಒಬ್ಬ ಋಷಿ ಬಂದ, ಕಮಂಡಲದೊಳಗಿನ ನೀರು ಹೊಡೆದಾನ ಪರಮಾತ್ಮನ ಲಿಂಗಕ್ಕ.
ಲಿಂಗ ಕೊಡದಾನ.
ಲಿಂಗ ಕಳಿಸಿ ಬಿದ್ದೈತೆ, ಬಾರ ಜ್ಯೋತಿರ್ಲಿಂಗ ಉಳಿಬೇಕಾತ.
ಎಲ್ಲಿ ಬಿದ್ದತ್ ಲಿಂಗ?
ಹೊಳ್ ಆ ಲಿಂಗ ಬೀಳ್ಬೇಕಾದ್ರೆ ಎಲ್ಲಿ ಬಿದ್ದೈತೆ ಅಂತ ನಾ ಕೇಳಕಿದ್ರಿ ಅವ್ನು.
ಇಲ್ಲ ಇಲ್ಲ, ಅವ ಹೇಳ ಬರಂಗಿಲ್ಲ.
ಹಾ ಯಾಕ?
ಬಂದು ನಮ್ಮಂತೇಳಿ ಬಿದ್ದೈತಿ. ಮತ್ತೆ ಜಾಗ ಬೇಡ ಅದಕ್ಕೆ.
ಹಾ ಮತ್ತ ಹೌದು, ಕೆಳಗ ಜಲಾರಿಗೆ ಆಧಾರ ಕೊಟ್ಟೈತಿ, ಅದಕ್ಕೆ ಬಂದು ಹೇಳ್ತಾನೆ ಯಾರಿಗೆ ಇರಲ್ರಿ ಪ್ರಶ್ನೆ ಇಲ್ಲಿ ತಕ ಅವಂಗ ನನಗ ನಡೆದು ನನಗ ತಿಳಿದಟ್ ನಾ.
ಹಾ, ಇದು ನಿನ್ನೆ ನಿನ್ನೆ ಹೇಳ್ಯ ನಾವು.
ಹಾ ಏನತ್ರಿ?
ಸಗುಣ ಅಂದ್ರ ಇದ ಜಲಾರಿ ಅಂದ್ರ ಸಗುಣ ತೂತಿನ ಕಲ್ಲತ್ತ.
ಹಾ ಹಾ
ಇವನ್ ಲಿಂಗ ಬಂದ್ರ ಗಸ ಉರಿತತ್ ನಮ್ಮ ತೂತಿನ್ಯಾಗ.
ಇಲ್ಲಪ್ಪ, ನಾವ್ ಅನ್ನಂಗಿಲ್ಲ, ನಾವ್ ಅನ್ನಂಗಿಲ್ಲ. ಇರ್ಲಿ, ಅದೊಂದು ಕತ್ತಿ ಐತದ, ಕತ್ತಿ ಆಗೋದು ಬೇಡ,
ಹಾ, ಇಲ್ಲ ಹಾಡಿನಾಗ ಐತಿ ಹೇಳ್ಯ ನಾವು.
ಇರ್ಲಿ.
ಹಾ
ಅವನು ಶಾನೆ ಬಾಳದನ್ರಿ.
ಹಾ, ಬಂದ್ ಬಿಡ.
ಹೆಂಗ ನನಗೆ ಏನೂ ಇಲ್ಲ ಅಂದ್ರ ನಿನ್ನೆ ಒಂದು ನಾಲ್ಕ, ಇವತ್ತು ಒಂದು ಹೆಚ್ಚು ಕಮ್ಮಿ ಏನೂ ಇಲ್ಲ ಅಂದ್ರೆ ಒಂದು ನಾಲ್ಕು ಪ್ರಶ್ನೆ ಕೇಳ ನಾವು.
ಹಾ ಹಾ, ಕೇಳಲ್ಲ.
ನಿನ್ನೆ ಹಿಡ್ಕೊಂಡು ಇಲ್ಲಿ ತಕ ಹಾಡಿನೊಳಗಿನ ಬಿಟ್ಟು ಕಡ್ಯಾಕನ ಪ್ರಶ್ನೆ ಎಂಟು ಪ್ರಶ್ನೆ ನಾ ಬಿಡುಗಡೆ ಮಾಡಿ.
ಹಾ, ಮಾಡಿರಿ.
ಇವತ್ತು ನಾವು ಒಂದು ಪ್ರಶ್ನೆ ಕೇಳ್ತಾನ, ಅದ್ರದ್ದು ಉತ್ತರ ಬಿಡುಗಡೆ ಆಗ್ಬೇಕು ನನಗೆ ಮುಂದಿನ ಸಂಧಿ. ಶಾನೇಂದ್ರಿ ಬಸವಣ್ಣ, ಯಾವ ತ್ರಿಪುರಾಸುರ ದೈತ್ಯನ ಮರ್ದನ ಮಾಡ್ಲಕ್ ಹೊಂಟಿದ್ದ ಯಾರ? ಪರಮಾತ್ಮ.
ಇವ್ರ ಪರಮಾತ್ಮ.
ಪಕ್ಕಾ ಲಕ್ಷ ಇಟ್ಕೋರಿ ತಲೆಯಾಗ ಪ್ರಶ್ನೆ, ಉತ್ತರ ಬಿಡುಗಡೆ ಆಗಬೇಕು.
ಹಾ,
ಬಿಡುಗಡೆ ಆಗ್ಲಿಕ್ಕಂದ್ರ ಹಾಡಿಕೆ ರೊಕ್ಕ ನನಗೆ ಕೊಡ್ರಿ, ನಾ ಬಿಡುಗಡೆ ಮಾಡ್ತಾನೆ ರೊಕ್ಕ ಎಲ್ಲ ಅದ್ರ ಉತ್ತರ ಕೊರ್ಕೋಣ.
ಅವನು ಅವನ ರೊಕ್ಕ ಅವನ ರೊಕ್ಕ ಮೇಲೆ ಉಳಿತೀವಿ.
ನೀ ಸರಿ ದಾಂಡಿಗೆ, ನೀ ನನ್ನ ಗಡಿ ಅದ, ನಿನಗೆ ಆ ಕಡೆ ಹೋಗಂಗಿಲ್ಲ ನಿನ್ನ ಕಡೆ.
ಹಾ,
ನಮ್ಮವನ ಹಿಂಬಾಲ ಹೊಟ್ಟೆ ತುಂಬಿಕೊಳ್ಳೋ, ನಿನಗೆ ಯಾಕೆ ಅನ್ಬೇಕು, ನಾ ನಿನಗೆ ಅನ್ನಂಗಿಲ್ಲ.
ಇರ್ಲಿ.
ಅದಕ್ಕೆಪ್ಪ ಯಾವ ತ್ರಿಪುರಾಸುರ ದೈತ್ಯನ ಮಾಡ್ಲಕ್ ಹೋಗೋ ದೈತ್ಯನ ವರ್ಧನ ಮರ್ದನ ಮಾಡ್ಲಕ್ ಹೋಗುವಂತ ಟೈಮ್ದೊಳಗ ಪರಮಾತ್ಮ ಪರಮಾತ್ಮಗ ರಥ ಅದಾವ್ರಿ ಯಾರ?
ಹಾ, ಯಾರು? ಹಾ ಯಾರ?
ರಥದ ಚಾಕ ಅದಾವ್ರಿ ಯಾರ?
ಕರೆ ಐತ್ಲ?
ಮತ್ತ ಮುಂದ ನಾಲ್ಕು ಕುದುರೆ ಆಗ್ಯಾವ್ರಿ.
ಹಾ ಹಾ ಒಂದ್ ಆಗೈತೇನ?
ಆ ಕುದುರೆ ಹೆಸರು ಏನ? ಮ ಇದು ಅಲ್ಲದರಿ. ಪರಮಾತ್ಮ ತ್ರಿಪುರಾಸುರ ದೈತ್ಯನ ಮರ್ದನ ಮಾಡ್ಬೇಕಾದ್ರ ಒಬ್ಬನ ಮಾಡಿಲ್ಲ, ಒಬ್ಬಾಕಿ ಹೆಣ್ಮಗನ ಅಡ್ಡ ನಿಂದ್ರಸ್ಯಾನ.
ಹಾ ಮಾಡಿಲ್ಲ. ಮುಂದೆ ನಿಂದ್ರಿಸ
ಆ ನಿಂದ್ರಿಸದಕ್ಕೆ ಹೆಸರು ಏನ?
ಹೇಳ್ತಾನ ಹೇಳ್ತಾನ.
ಒಬ್ಬಾಕಿ ಹೆಣ್ಮಗನ ಅಡ್ಡ ನಿಂದ್ರಿಸಿ ವರ್ ಬರ್ದನ ಮಾಡ್ಯಾನವ, ಒಬ್ಬನ ಕೈಲಿ ಆಗಿಲ್ಲ ಅದ.
ಹಾ ಹಾ ಕರೆ.
ಆಕಿ ಹೆಸರೇನ? ಪರಮಾತ್ಮನ ರಥ ಅದವ್ರ ಯಾರ ಬಂದ್ರ ಹೇಳುದ ಮುಂದಿನ ಸಂದಿಗೆ ನಾ ಹೆಂಗ ಬಿಡುಗಡೆ ಮಾಡಿ ನೋಡ, ಬರಬರ ಆಗಬೇಕ.
ಹಾ ಹಾ ಬರ್ಲಿಲ್ಲ. ಹಾ ಹೌದು.
ಆಗಂಗಿಲ್ಲ ಅಂದ್ರ ನನ್ನ ದೈವದ ಮುಂದೆ ಮೂರು ಸಲ ಮುಕ್ಕಳಿ ಎಳಿ ರೋಕ್ ಬೈ ಠೋಕ್ ಕೈ ಎತ್ತಿ ನಾ ನಿನಗೆ ಹೇಳ್ತಾನ.
ಹಾ ಹೇಳ್ತಿಲ್ಲ.
ಕರೆ ಕಲಕ ಮಲಕ ಮಾಡಬೇಡ.
ನಡಿ. ಆಕೆದು ಯಾನ ಹೋಗದ್ರು ತುಳಿ ಚಟ ಐತೆ ನಾವು ರೊಕ್ಕ ಹೋಗಿರಿ
ಅಂದೇವ ಹಾ ಹಾ ನೀವು ಹೂವ ಅಂದ್ರ ನೋಡ್ರಿ, ಇನ್ಕ ಹಾಡ್ಲಕತ್ತಿದ್ದಿ. ಒಬ್ರು ಅಣ್ಣವ್ರು ಬಂದು ಹೂ ಹೋಗದ್ರ ಹಾಡಿನಲ್ಲ ಯಾವ್ದು ನಿನ್ನೆ ರೊಕ್ಕ ಹಾರಿಸಿದ್ರಿ ನಮ್ಮ ಕಾಕ ಅವ್ರು ಬಂದು ತಲೆ ಮ್ಯಾಲ ರೊಕ್ಕ ಹಾರಿಸ್ವಾದ್ರಿ.
ನೀನು ರೊಕ್ಕ ಹಾರಿಸ. ಹಾ
ಅವಂಗ ಹೊಟ್ಟೆ ಕಿಚ್ಚು ಬಿಟ್ಟದ್ರಿ. ಈಗ ನನ್ನ ಮ್ಯಾಲೆ ಯಾಕೆ ಹಾರಿಸುವಾರು ಅನ್ನಕತ್ತೆ ನಾವೀಗ.
ನನಗೆ ಹಾರ್ಸೋಣ ಇವು ನಾಳೆ ಅದು.
ಏ ಕರಿಲಾರ್ದವ ಮನಿ ಕಳಸ್ಕಿದ್ದೆ ಆಗ್ಲಕ್ ಹೋಗಬೇಡ, ಹತ್ತು ಕರೆದ ಮುತ್ತೋತಾನ ಹೇಳ್ಸ್ಕೋಬೇಡ, ಒಳಗೆ ಹೇಳ್ಸ್ಕೊಳ್ಳುವಂತದ ತಾನ ಬರ್ತೈತಿ ದೈವದೊಳಗೆ.
ಹಾ ಖರೆ ಐತಿ.
ಹಂಗ ಕೈ ಕಾಲು ವರ್ಷಾಡಿ ನನಗೆ ಮುತ್ತೋತಾನ ಹೇಳ್ಬಾರಂದ್ರ ಅಲ್ಲ, ಅವ್ರ ಮನಸ್ಸಿಗೆ ನೀ ನಡ್ಬೇಕ, ನಿನ್ನಲ್ಲಿ ಅಚ್ಚುತ್ತ ಕಾಣಬೇಕು ಅಂತ ತಾನ ಹೇಳ್ತಾರ ಅವ್ರ.
ಹಾ ಹಾ ಹದಿನಾಲ್ಕು ತುಳಿತಿ ನಾವು. ಅಲ್ಲ, ಹದಿನಾಲ್ಕು ತುಳಿತಿ ಅಂತ ನಾವು.
ಏ ಅಪ್ಪ, ನಾ ಮನಸ್ಸು ಮಾಡ್ರೆ ಇವ್ ಸಿಕ್ಕರ ಇವನು ತುಳಿಕಿನ, ರೊಕ್ಕ ಉಳಿದ್ರ ಹತ್ತು ತುಳ್ದಾಳ್ರಿ, ಹೂ ಉಳಿದ್ರ ತುಳ್ದಾರ ಅಂತ ಹೇಳ್ತಿಯಲ್ಲ, ನಾನು ನಿನ್ನ ಸಹಿತ ತುಳ್ದ ಹೋಗ್ತಾನ.
ಹಾ
ತುಳ್ದದ್ದು ಖರೆ ಐತಿ. ಮತ್ತ ನೀ ನೋಡು ಕಾಳಿಕಾದೇವಿ ಸ್ವತಃ ನಿನ್ನ ಪರಮಾತ್ಮ ಬಿದ್ದ ಆಟ ಬಿದ್ದ ತಾನು ಎದಿ ಮ್ಯಾಗ ಕಾಲು ಕೊಟ್ಟು ನಿಂತಾಳ.
ಯಾವಾಗ ಹೇಳ? ಕಾಳ್ಕಾನೆ ತೊಳೆದ ನಾವಲ್ಲ ಮತ್ತೆ ಅದನ್ನ ಹೇಳತ್ತೀವಿ.
ಹಾ ನಾವು ಅಲ್ಲಿ ಹಾಕಿ ತುಳ್ದಾಳ. ನಡಿ ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಅಂತರಂಗದ ಗಂಡನ ಗೊಳ್ಳ ಕೊಟ್ಟೇನ. ಸಂತಿ ಸೋದರ ಒಂದೇ ವಾಡಿಯಲ್ಲಿ ಅಂಕುರಾಗಿ ನಾಟೇನ, ನಾಂಬು ಮಂದ ಮತಿಗೆ, ನಾನು ಮಂದ ಮತಿಗೆ ಕಂದ ಕಾಸಿಮ ಚರಣಕ ಹಣಿ ಎಟ್ಟೇನ, ಕಂದ ಕಾಸಿಮ ಚರಣಕ ಹಣಿಯ ಎಟ್ಟೇನ, ಅಂತರಂಗದ ಗಂಡನ ಗೊಳ್ಳ ಕೊಟ್ಟೇನ. ಆ ಸಂತಿ ಆ ಸ್ವಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಅಂತರಂಗದ ಗಂಡನ ಗೋಳಿಯ ಕಟ್ಟೇನ.